ಹೀಗೆ ನೋಡ ನೋಡುತ್ತಿದ್ದಂತೆ ನೆಲ ಕಪ್ಪಳಿಸಿದ್ದು ಯಾವುದೋ ಸಾಮಾನ್ಯ ಕೋಟೆ ಅಲ್ಲ. ನೂರಾರು ವರ್ಷ ಕನ್ನಡ ನೆಲವನ್ನ ಆಳಿದ ಬಹುದೊಡ್ಡ ರಾಜ ಮನೆತನಗಳಲ್ಲಿ ಒಂದಾದ ರಾಷ್ಟ್ರಕೂಟರ ಕಾಲದ ಕೋಟೆ. ಕನ್ನಡಿಗರ ಅಸ್ಮಿತೆಯಾಗಿರುವ ಈ ಕೋಟೆ ಈಗ ವಿನಾಶದ ಅಂಚಿನಲ್ಲಿರುವುದು ಬಹಳ ದುಃಖಕರ ಸಂಗತಿ. ಈ ಕೋಟೆ ಎಲ್ಲಿದೆ, ಇದರ ಹಿನ್ನೆಲೆಯನ್ನು, ಸದ್ಯಕ್ಕೆ ಈ ಕೋಟೆಯ ಪರಿಸ್ಥಿತಿ ಹೇಗಿದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಕಲಬುರಗಿ ಜಿಲ್ಲೆಯ sedam ತಾಲೂಕಿನ malkhed ಗ್ರಾಮದಲ್ಲಿ ರಾಷ್ಟ್ರಕೂಟರ ಕಾಲದ ಐತಿಹಾಸಿಕ ಕೋಟೆ ಇದೆ. ಕಲಬುರಗಿ ನಗರದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಇಂದಿನ malkhed ಆಗ ಮಾನ್ಯಖೇಟ ಆಗಿತ್ತು. ಬಾದಾಮಿ ಚಾಲುಕ್ಯರನ್ನ ಸೋಲಿಸಿ ಕ್ರಿಸ್ತಶಕ ಏಳ್ನೂರ ಐವತ್ಮೂರರಲ್ಲಿ ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪಿಸಿದವರು ರಾಷ್ಟ್ರಕೂಟರು. ದಂತಿದುರ್ಗ ಈ ಸಾಮ್ರಾಜ್ಯದ ಮೊದಲ ದೊರೆ. ಬರೋಬ್ಬರಿ ಎರಡ್ನೂರ ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ದ ರಾಷ್ಟ್ರಕೂಟರು ಕರುನಾಡಿನ ಕೀರ್ತಿಯನ್ನ ದೇಶದ ಮೂಲೆ ಮೂಲೆಗೂ ಪಸರಿಸಿದರು. ಅಮೋಘ ವರ್ಷ ನೃಪತುಂಗರ ಕಾಲದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಉತ್ತುಂಗಕ್ಕೇರಿತು. ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟರವರೆಗೆ ಅರವತ್ನಾಲ್ಕು ವರ್ಷ ಆಳಿದ ನೃಪತುಂಗರು ತಮ್ಮ ಆಡಳಿತ ಅವಧಿಯಲ್ಲಿ ಕಲೆ, ಸಾಹಿತ್ಯ, ಶಿಲ್ಪಕಲೆಗೆ ಅಪಾರ ಪ್ರೋತ್ಸಾಹ ನೀಡಿದ್ದರು. ಇವರ ಅವಧಿಯಲ್ಲೇ ರಾಷ್ಟ್ರಕೂಟರ ರಾಜಧಾನಿಯನ್ನ ಬೀದರ್ ಜಿಲ್ಲೆಯ ಮಯೂರಖಂಡಿಯಿಂದ ಮಾನ್ಯಖೇಟ ಅಂದರೆ ಇಂದಿನ ಮಳಖೇಡಕ್ಕೆ ಸ್ಥಳಾಂತರ ಮಾಡಲಾಯಿತು. ಕನ್ನಡದ ಮೊದಲ ಗ್ರಂಥ ಎಂದು ಹೇಳಲಾಗುವ ಕವಿರಾಜ ಮಾರ್ಗ ಇವರ ಕಾಲಾವಧಿಯಲ್ಲಿ ರಚನೆಯಾಗಿರುವುದು ವಿಶೇಷ. ಕಾವೇರಿ ಇಂದಮ ಗೋದಾವರಿ ವರಮಿರ್ಪ ನಾಡದ ಕನ್ನಡಧೋಳ್ ಅಂದ್ರೆ ಕಾವೇರಿ ತೀರದಿಂದ ಗೋದಾವರಿವರೆಗೆ ಕನ್ನಡ ಮಾತನಾಡುವ ಪ್ರದೇಶಗಳು ಇದ್ದವು ಎಂಬುದನ್ನು ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಲಾಗಿದೆ. ಅರಬ್ನಿಂದ ಬಂದಿದ್ದ ಪ್ರವಾಸಿ ಸುಲೈಮಾನ್ ಅಮೋಘವರ್ಷ ನೃಪತುಂಗನನ್ನ ಪ್ರಪಂಚದ ನಾಲ್ಕು ಮಹಾರಾಜರಲ್ಲಿ ಒಬ್ಬ ಎಂದು ಬಣ್ಣಿಸಿದ್ದಾನೆ. ಜೊತೆಗೆ ರಾಜಧಾನಿ ಮಾನ್ಯಖೇಟ ಇಂದ್ರನ ರಾಜಧಾನಿ ಅಮರಾವತಿಯನ್ನೇ ಮೀರಿಸುವಂತಿತ್ತು ಎಂದು ಹಾಡಿ ಹೊಗಳಿದ್ದಾನೆ. ರಾಷ್ಟ್ರಕೂಟರ ಪತನದ ನಂತರ malkhed ಅವರ ಉತ್ತರಾಧಿಕಾರಿಗಳಾದ ಕಲ್ಯಾಣಿ ಚಾಲುಕ್ಯರ ರಾಜಧಾನಿಯಾಗಿ ಕ್ರಿಸ್ತಶಕ ಸಾವಿರದ ಐವತ್ತರವರೆಗೂ ಉಳಿದುಕೊಳ್ಳಿತು.
ಕಾಗಿನಾ ನದಿಯ ದಂಡೆಯ ಮೇಲಿರುವ ಮಳಖೇಡದ ಕೋಟೆ ನಾಲ್ಕು ಪ್ರವೇಶ ದ್ವಾರಗಳು ಹಾಗೂ ಐವತ್ತೆರಡು ಬುರುಜುಗಳನ್ನು ಒಳಗೊಂಡಿದೆ. ಇದರಲ್ಲಿ ಹೊರಕೋಟೆ ಮತ್ತು ಒಳಕೋಟೆ ಎಂಬ ಎರಡು ಭಾಗಗಳಿವೆ. ಹೊರಕೋಟೆ ಒಳಕೋಟೆಯನ್ನು ಸಂಪೂರ್ಣವಾಗಿ ಸುತ್ತುವರೆದಿಲ್ಲ. ಒಳಕೋಟೆಯನ್ನ ಚಿಕ್ಕ ಚಿಕ್ಕ ಕಲ್ಲುಗಳಿಂದಲೂ ಹೊರಕೋಟೆಯನ್ನ ದಪ್ಪ ಕಲ್ಲುಗಳಿಂದಲೂ ನಿರ್ಮಾಣ ಮಾಡಲಾಗಿದೆ. ಸುಮಾರು ಆರು ಮೀಟರ್ ಎತ್ತರದಲ್ಲಿರುವ ಒಳಕೋಟೆಯ ಗೋಡೆಯು ಅಲ್ಲಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡಿದೆ. ಕೋಟೆಯಲ್ಲಿ ಅರ್ಧ ವೃತ್ತಾಕಾರದ ಹಾಗೂ ಚೌಕಾಕಾರದ ಬುರುಜುಗಳಿವೆ. ಈ ಕೋಟೆಯ ಮಹಾದ್ವಾರವು ಪೂರ್ವ ದಿಕ್ಕಿನಲ್ಲಿದೆ. ಇದು ಉತ್ತರಾಭಿಮುಖವಾಗಿದೆ. ಮಹಾದ್ವಾರದ ಒಳಗೆ ಮೂರು ಬಾಗಿಲುಗಳಿವೆ. ಈ ಬಾಗಿಲು ಎರಡು ವೃತ್ತಾಕಾರದ ಕೊತ್ತಳಗಳ ನಡುವೆ ನಿರ್ಮಾಣಗೊಂಡಿದೆ. ಮುಖ್ಯ ಬಾಗಿಲು ಕಮಾನಿನ ಆಕಾರದಲ್ಲಿದ್ದು ಪಕ್ಕದಲ್ಲಿ ಒಂದು ಚಿಕ್ಕ ಬಾಗಿಲಿದೆ. ಈ ಆವರಣವನ್ನ ದಾಟಿ ಮುನ್ನಡೆದರೆ ಪಶ್ಚಿಮಕ್ಕೆ ಎರಡನೇ ಬಾಗಿಲು ಸಿಗ್ತದೆ. ಇದು ಸಹ ಕಮಾನಿನ ಆಕಾರದಲ್ಲಿದೆ. ಬಾಗಿಲಿನ ಉತ್ತರ ಭಾಗಕ್ಕೆ ಅಷ್ಟಭುಜಾಕೃತಿಯ ಕೊತ್ತಳವಿದೆ. ದಕ್ಷಿಣಕ್ಕೆ ಕೋಟೆ ಗೋಡೆ ಇದೆ. ಇಲ್ಲಿಯೇ ಒಳಭಾಗದಲ್ಲಿ ಕೋಟೆಯನ್ನು ಹತ್ತಲು ಮೆಟ್ಟಿಲುಗಳಿವೆ. ಒಳಕೋಟೆಯ ಆವರಣದಲ್ಲಿ ದೊಡ್ಡ ಬುರುಜಿದೆ. ಬುರುಜ್ನ ಮೆಟ್ಟಿಲು ಹತ್ತಿಕೊಂಡು ಹೋದರೆ ಕಾಗಿನಾ ನದಿ ಹಾಗೂ ಮಳಖೇಡ ಗ್ರಾಮದ ವಿಹಂಗಮ ನೋಟ ಕಣ್ಣಿಗೆ ಬೀಳ್ತದೆ.
ಕೋಟೆಯ ಒಳಗಡೆ ಅಲ್ಲಲ್ಲಿ ಶಿಲ್ಪಗಳು, ವೀರಗಲ್ಲುಗಳು ಕಂಡು ಬರ್ತವೆ. ಹೊರಗಿನ ಕೋಟೆ ಬಹುತೇಕ ಮುಳ್ಳು ಕಂಟಿಗಳ ನಡುವೆ ಮುಚ್ಚಿ ಹೋಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಜ್ಯ ಸರ್ಕಾರ ಈ ಕೋಟೆಯ ಜೀರ್ಣೋದ್ಧಾರಕ್ಕೆ ಮುಂದಾಗಿದೆ. ಆದರೆ ಕೆಲವು ತಿಂಗಳುಗಳ ಹಿಂದೆ ಧಾರಾಕಾರ ಮಳೆಗೆ ಜೀರ್ಣೋದ್ಧಾರ ಮಾಡಿದ ಕೋಟೆಯ ಭಾಗವೇ ಕುಸಿದು ಹೋಗಿತ್ತು. ಈಗ ಮತ್ತೆ ಕೋಟೆಯ ಪುನರ್ ನಿರ್ಮಾಣ ಕಾರ್ಯ ನಡೀತಾ ಇದೆ. ಬಾದಾಮಿ ತಾಲೂಕಿನ ನಂದಿಕೇಶ್ವರ ಗ್ರಾಮದವರು ಕೋಟೆಯ ಮರು ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಷ್ಟೇ ಕುತೂಹಲಕಾರಿ ಸಂಗತಿಗಳನ್ನ malkhed ತನ್ನೊಡಲಲ್ಲಿ ಇಟ್ಟುಕೊಂಡಿದೆ. ಇದು ಜೈನರ ಪ್ರಮುಖ ತಾಣವೂ ಆಗಿತ್ತು, ಬಳಿಕ ಅಗ್ರಹಾರವೂ ಆಗಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ಜೈನ ಬಸದಿಗಳು, ಉತ್ತರಾದಿ ಮಠವೂ ಇಲ್ಲಿ ನೆಲೆಗೊಂಡಿವೆ. ಅಂದು ರಾಷ್ಟ್ರಕೂಟರ ರಾಜಧಾನಿಯಾಗಿ ಮೆರೆದಿದ್ದ malkhed ಇಂದು ಕೇವಲ ಗ್ರಾಮ ಪಂಚಾಯತಿಗೆ ಸೀಮಿತಗೊಂಡಿರುವುದು ಕಾಲದ ವಿಪರ್ಯಾಸವೇ ಸರಿ. ಕನ್ನಡಿಗರ ಅಸ್ಮಿತೆಯಾಗಿರುವ ಈ malkhed ಕೋಟೆಯನ್ನು ಉಳಿಸಿ ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ನೀವು kalaburagi ಜಿಲ್ಲೆಗೆ ಭೇಟಿ ಕೊಟ್ಟರೆ ಈ ಐತಿಹಾಸಿಕ malkhed ಕೋಟೆಯನ್ನ ನೋಡಲು ಮರೆಯದಿರಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.